ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಟಿಕೆಟ್ ಸಂಪುಟ
ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಈಗಾಗಲೇ ಮಧು ಬಂಗಾರಪ್ಪನವ್ರು ಹೇಳ್ದಂಗೆ ಆಶ್ಚರ್ಯ ಬೆಳವಣಿಗೆ ಆದ್ರೂ ಆಗ್ಬೋದು. 27ನೇ ತಾರೀಕು ನಂತರ 27ನೇ ತಾರೀಕು ನಮ್ಮ ರಾಜ್ಯಸಭಾ ಚುನಾವಣೆ ಆದ ನಂತರ ಅದರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಈಗ ಡಿ.ಕೆ.
ಎಡ ಹಿಡಿಬೇಡ
ಸಾಹೇಬ್ರು ಇವಾಗಲೇ ಹೇಳಿದ್ದಾರೆ. ಬಹುಶಃ ನಾವು ಅವತ್ತೇ ಹೇಳಿದ್ದೀನಿ, ನಾನು ಮಾನ್ಯ ಸಚಿವರು ಇಲ್ಲಿದ್ದಾರೆ, ಅವರು ಏನು ತೀರ್ಮಾನ, ಮಾನ್ಯ ಮುಖ್ಯಮಂತ್ರಿ ತೀರ್ಮಾನ, ಉಪಮುಖ್ಯಮಂತ್ರಿ ತೀರ್ಮಾನ, ಪಕ್ಷ ತೀರ್ಮಾನ ಆದ್ರೆ ನಾನಂತೂ ಜೈ ಆಗಿದ್ದೀನಿ. ಅದನ್ನ ಎರಡು ಮಾತಿಲ್ಲ. ಪಕ್ಷ ಏನ್ ಆದೇಶ ಕೊಡುತ್ತೆ ಅದೇ ನಮ್ಮ ಕರ್ತವ್ಯ, ಅದು ನಮ್ಮ ರೆಡಿ ಇದೆ.
ಸರ್,
ಹೌದು, ನಮ್ ತೆರ್ಸಿದ್ದೀವಿ.
ಯಾರಿಗೆ ಹೊಸಬ್ರಿಗೆ ಅವಕಾಶ ಇದೆ? ಹೊಸಬ್ರಿಗೆ
ಇಲ್ಲ, ಆ ತರ ಏನು ವಾತಾವರಣ ಕಾಣ್ತಾ ಇಲ್ಲ. ಅದು ಚರ್ಚೆ ಮಾಡ್ತಾ ಇದ್ದಾರೆ, ಸರ್ವೆ ಮಾಡಿದ್ದಾರೆ, ಯಾರಿಗಾಗ್ಬೇಕು ಅನ್ನೋದನ್ನ ಅವ್ರು ತೀರ್ಮಾನ ಮಾಡ್ತಾರೆ.
ಹೇಳಕ್ಕಾಗಲ್ಲ ಸರ್, ಪ್ರಮುಖ ಆಕಾಂಕ್ಷಿಗಳು ನೀವು ನೋಡಿದಾಗೆ.
ನಾನಂತೂ ಹೊರಗೆ ಹೋಗಿದ್ದೀನಿ ಈಗ, ಯಾಕಂದ್ರೆ ನನಗೆ ನೀನ್ ನಿಲ್ಲಕ್ ಸಾಧ್ಯನೇ ಇಲ್ಲ, ಬೇಡ ಅಂತ ಹೇಳಿ ಬೈದು ಕಳಿಸಿದ್ರು, ಆಮೇಲೆ ಬಿಟ್ಟಾಕಿದ್ದೇನೆ. ಈಗ ಅದಕ್ಕೆ ನಮ್ಮ ಸಚಿವರ ಬಗ್ಗೆ ಅವರು ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಯಾರನ್ನು ಕ್ಯಾಂಡಿಡೇಟ್ ಮಾಡ್ಬೇಕನ್ನೋದು ರಾಜ್ಯದಲ್ಲಿ ತೀರ್ಮಾನ ಆಗುತ್ತೆ. ತೀರ್ಮಾನ ಆದ್ಮೇಲೆ ಅಖಂಡಕ್ಕೆ ಇಳಿಯೋದು ನಮ್ಗೆ ಸಹಜವಾಗಿದೆ.
ಕುಮಾರ್ ಬಂಗಾರಪ್ಪ ಬರ್ತಾರ
ಕುಮಾರ್ ಬಂಗಾರಪ್ಪನ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರು, ಬಹಳ ಆಗಿದೆ ಬಹಳ. ಆದ್ರೆ ಯಡಿಯೂರಪ್ಪನವ್ರು ಏನೋ ಕಾರವಾರಕ್ಕೆ ಅವ್ರು ಹಾಕ್ಬೇಕಂತೇಳಿ ಯಡಿಯೂರಪ್ಪನವ್ರು ಮತ್ತೆ ಹಗ್ಗ ಹಾಕಿ ಎಳಿತಾ ಇದಾರಂತೆ, ನೀನ್ ಆ ಕಡೆ ಹೋಗ್ಬೇಡ, ನೀನ್ ಈ ಕಡೆ ಬಾ ಅಂತ ಕರಿತಾ ಇದ್ದಾರೆ. ಈಗಾಗ್ಲೇ ಯಡಿಯೂರಪ್ಪನವರು ಮಧು ಇವ್ರನ್ನ ಕುಮಾರ್ ಬಂಗಾರಪ್ಪನ ಕಾರವಾರದ ಇಳ್ಬೇಕು ಅಂತೇಳಿ ಹಾಕಿ ಎಳಿತಾ ಇದಾರೆ ಅಂತ ಸುದ್ದಿ ಬಂದಿದೆ. ಅದು ಇನ್ನೂ ಗ್ಯಾರಂಟಿ ಅಲ್ಲ.
ಸರ್, ನೀವು ಹೇಳಿಲ್ಲ ಹಾಗಾಗಿ ಸರ್, ನೀವು ಹಗ್ಗ ಹಾಕಿರಲ್ವಾ? ನೀವು ಹಗ್ಗ ಹಾಕಿ
ನಾವು ಮೊನ್ನೆ ಹಗ್ಗ ಕೆಳೆಯಕ್ ಹೋಗಿದ್ದೀವಿ, ಆದ್ರೆ ಹಗ್ಗ ಕೆಳೆಯಕ್ಕೆ ಅದು ಸರಿಯಾಗಿ ಬಂದಿಲ್ಲ, ಹಗ್ಗ ಕಟ್ಟಾಗಿ ಹೋಗಿದೆ. ಈಗ ಯಡಿಯೂರಪ್ಪನವ್ರು ಏನಾಗಿದೆ, ಇವ್ರು ಎಳೆದು ಬಿಡ್ತಾರೆ ಅಂತ ಅವ್ರ ಹಗ್ಗ ಕೆಳಿತಾ ಇದ್ದಾರೆ, ಅದು ಕಟ್ಟಾಗಿದೆ ಅಂತ ಗೊತ್ತಾಗಿದೆ ನನಗೆ.
ಅಲ್ಲ, ಮಾತುಕತೆ ನಡೆಸಿದ್ರ ನೀವು?
ಎಲ್ಲ ನಾವು ಮಾತುಕತೆ ಎಲ್ಲ ಮಾಡಿದ್ದೀವಿ, ಆದ್ರೆ ಅದು ಆಗ್ಲಿಲ್ಲ, ಫಲಪ್ರದ ಆಗ್ಲಿಲ್ಲ. ಆದ್ರೂ ಹಗ್ಗ ಏಣಿ ಆಟ ನಡೀತಾ ಇದೆ, ನೋಡೋಣ, ಕಾದು ನೋಡಿ.
ಅವ್ರ ಸಹೋದರ ಒಪ್ಪಿಯಾರ?
ಯಾರು ಪಕ್ಷ ಅಂತ ಬಂದಾಗ ಸೋದರ ಗಿದರ ಅನ್ನೋ ಪ್ರಶ್ನೆ ಬರೋದಲ್ಲ, ಅದು ರಾಜ್ಯ ನಾಯಕರ ತೀರ್ಮಾನ, ರಾಷ್ಟ್ರೀಯ ನಾಯಕರ ತೀರ್ಮಾನ ಇರುತ್ತೆ, ಅದನ್ನ ಅವ್ರು ತಿಳ್ಕೊಂಡು ಮಾಡ್ತಾರೆ, ನನಗೆ ಗೊತ್ತಿಲ್ಲ.
ಅವ್ರ ಸಹೋದರ.
ಅದು ಮಧು ಬಂಗಾರಪ್ಪನವ್ರನ್ನೇ ಕೇಳ್ಬೇಕು ನೀವು.